ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಅಷ್ಟಲಕ್ಷ್ಮಿ ವೈಭವ. ಸೊ ಅಷ್ಟಲಕ್ಷ್ಮಿಗಳ ಬಗ್ಗೆ ತಿಳಿಸ್ತಾ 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 ಇವತ್ತು ಹಿಂದಿನ ವಾರದಲ್ಲಿ ಏನು ಮಾಡಿದ್ದೀನಿ ಅಂತಂದರೆ, ನಿಮಗೆಲ್ಲರಿಗೂ ಕೂಡ ಈ ರೆಡ್ ಕಲರ್ ಅಂದರೆ ಏನು, ಅದರ ಪವರ್ ಏನು ಎಂಥದ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಗ್ರೀನ್ ಬಗ್ಗೆ ತಿಳಿಸೋಣ ಅಂತ ಅನ್ನಿಸ್ತಾ ಇದೆ. ಈಗ ಗ್ರೀನ್ ಅಂತ ತಗೊಂಡಾಗ ಏನಾಗುತ್ತೆ ಅಂದರೆ, ಸಾಧಾರಣವಾಗಿ ನಮ್ಮ ಬಾವುಟದಲ್ಲೂ ಕೂಡ ನೋಡ್ತಾ ಇರ್ತೀವಿ, ಕೇಸರಿ, ಬಿಳಿ, ಹಸಿರು ಇದ್ದೇ ಇರುತ್ತೆ. ಸೊ ಹಸಿರು ಏನನ್ನ ಸೂಚಿಸುತ್ತೆ? ನಮ್ಮ ಭಾರತ ದೇಶದ ಬಾವುಟವನ್ನು ಮಾಡಬೇಕಾದ್ರೂ ಕೂಡ ಹಸಿರು ಏನನ್ನ ಸೂಚಿಸುತ್ತೆ ಅಂತಂದಾಗ ಅಭಿವೃದ್ಧಿಯನ್ನ ಸೂಚಿಸುತ್ತೆ, ಸಂಪತ್ತನ್ನು ಸೂಚಿಸುತ್ತೆ, ಸಮೃದ್ಧಿಯನ್ನು ಸೂಚಿಸುತ್ತೆ ಅಂತ ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ. ಹಾಗೆ ನೋಡಕ್ ಹೋಯ್ತಂದ್ರೆ ಗ್ರೀನನ್ನು ಹೆಚ್ಚಾಗಿ ಬಳಸುವಂಥ ದೇಶ ಯಾವುದು ಅಂತ ಅನ್ನೋದಾದಾಗ ಪ್ರಪಂಚದ ಅತ್ಯಂತ ಬಲಿಷ್ಠವಾದಂತಹ ಹಾಗೂ ಭವ್ಯವಾಗಿ ಎಲ್ಲ ರೀತಿಯಲ್ಲೂ ಎಲ್ಲ ಸಕಲ ಸಂಪತ್ತುಗಳನ್ನು ಹೊಂದಿರುವಂಥ ಒಂದು ರಾಷ್ಟ್ರ ಯಾವುದು ಅಂತ ಅನ್ನೋದಾದ್ರೆ, ಮೊಟ್ಟ ಮೊದಲನೇ ರಾಷ್ಟ್ರ ಅಂತ ಅನ್ನೋದಾದ್ರೆ ಅದು ಅಮೆರಿಕ. ನೋಡಿ, ಅದರ ನೋಟ್ಸ್ಗಳೆಲ್ಲನೂ ಕೂಡ ಗ್ರೀನ್ ಇರುತ್ತೆ. ಅಲ್ಲಿ ಜಾಸ್ತಿ ಅವ್ರ ವೆಹಿಕಲ್ಸ್ಗಳಾಗಿರ್ಬೋದು ಎಲ್ಲನೂ ಅಷ್ಟೇ, ಎಲ್ಲ ಗ್ರೀನ್ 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 ಮೇಲೆ ಹೋಗ್ತಾ ಇರ್ತಾರೆ. ಅವರು ಅಷ್ಟೇ ನಮ್ಮ ಸನಾತನ ಧರ್ಮದ ಈ ಒಂದು ವಿಚಾರಧಾರೆಗಳನ್ನ ಅವರು ತೆಗೆದುಕೊಂಡು ಅವ್ರ ಜೀವನದಲ್ಲಿ ಅವರು ಅಳವಡಿಸ್ಕೊಂಡ್ರು. ಇದ್ರ ಬಗ್ಗೆ ಎಲ್ಲ ತುಂಬಾನೇ ಇದೆ. ನಾನು ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿಗಳನ್ನು ಪಡೆದಿದ್ದೀನಿ. ನೋಡ್ತಾ ಇತ್ತು ಅಂತಂದ್ರೆ ನಾವು ಎಂಥ ದಡ್ರು ಹೆಡ್ರು ಅಂತಂತನ್ನೋದಾದಾಗ ನಿಜವಾಗ್ಲೂ ನಮ್ಮ ಜ್ಞಾನವನ್ನ, ನಮ್ಮ ಋಷಿಮುನಿಗಳು ನಮಗೆ ಕೊಟ್ಟಂತಹ ವೇದದ ಮೂಲಕ ಕೊಟ್ಟಂತಹ ಜ್ಞಾನವನ್ನ ನಾವು ಬಳಸ್ಕೊಳ್ಳದೆ ಇವತ್ತಿನ ದಿನ ಭಿಕಾರಿಗಳ ಥರ ಬಾಳ್ತಾ ಇದೀವಿ. ಹೇಗಿರ್ಬೇಕಾಗಿತ್ತು ನಾವುಗಳಂತಂತಂದ್ರೆ, ನಾವೆಲ್ಲರೂ ಕೂಡ ರಾಜಾದಿ ರಾಜರ ಥರ ಇರಬೇಕಾಗಿತ್ತು, ಚಕ್ರವರ್ತಿಗಳ ಥರ ಬಾಳ್ಬೇಕಾಗಿತ್ತು. ಆದರೆ ಭಿಕ್ಷುಕರ ಮನೋಭಾವದಲ್ಲಿ ಇವತ್ತಿಗೂ ಕೂಡ ಬಾಳ್ತಾ ಇದೀವಿ. ಅದಕ್ಕೋಸ್ಕರ ಈಗಷ್ಟೇ ಇದನ್ನು ಮನಗಂಡಂತಹ ನಮ್ಮ ದೇಶದ ಆರ್ಥಿಕ ತಜ್ಞರು ಇವರೆಲ್ಲ ಏನು ಮಾಡ್ತಾರೆ, ಈಗೆಲ್ಲ ನೋಡ್ರಿ, ಈಗೆಲ್ಲ 500 ರೂಪಾಯಿ ನೋಟೆಲ್ಲನೂ ಕೂಡ ಗ್ರೀನಿಶ್ ಮೇಲೆ ಬರ್ತಾ ಇದೆ. ಹಾಗೆ 2000 ರುಪೀಸ್ ನೋಟು ಆಲ್ಮೋಸ್ಟ್ ಅಲ್ಲಿ ಹೋಗ್ತಾ ಇದೆ. ಬಟ್ 2000 ರುಪೀಸ್ ನೋಟ್ಸನ್ನು ಕೂಡ ಏನು ಮಾಡಿದ್ರು ಅವರು, ರೆಡ್ ಪಿಂಕ್ ಮೇಲೆ ಬಂದರು. ಈಗ ಮತ್ತೆ ನಮ್ಮ ಸನಾತನ ಸಂಸ್ಕೃತಿಯನ್ನ ಮತ್ತೆ ನಮ್ಮ ದೇಶದಲ್ಲಿ ನಿಧಾನವಾಗಿ ಒಂದೊಂದೊಂದೊಂದೊಂದಾಗಿ ಅಳವಡಿಸ್ತಾ ಹೋಗ್ತಾ ಇದ್ದೀವಿ. ಅಳವಡಿಸ್ತಾ ಹೋಗ್ತಾ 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 ಎಲ್ಲಿಗೆ ಬರ್ತಾ ಇದೆ ಈಗ ಭಾರತ ಅಂತಂದ್ರೆ, ಭಾರತದ ಆರ್ಥಿಕತೆ ಇವತ್ತು ಪ್ರಪಂಚದ 5ನೇ ಸ್ಥಾನಕ್ಕೆ ಬಂದಿದೆ. ಇನ್ನೊಂದಷ್ಟು ವರ್ಷಗಳಲ್ಲಿ, ಇನ್ನೊಂದು 5 ವರ್ಷಗಳಲ್ಲಿ 3ನೇ ಸ್ಥಾನಕ್ಕೆ ತರಬೇಕು ಅಂತ ಅನ್ನೋಂಥದ್ದು ನಡೀತಾ ಇದೆ. ಈಗಾಗಲೇ 3 ಟ್ರಿಲಿಯನ್ಗೆ ರೀಚ್ ಆಗಿದ್ದೀವಿ. ರೀಸೆಂಟ್ಲಿ ನಾನು ಕೇಳಿದಾಗ ನಮ್ಮ ಭಾರತದ ವಹಿವಾಟು it has gone up to 4 trillion ತನಕ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ. ಸೊ ಹಾಗಾಗಿ ಗ್ರೀನು. ಸೊ ನಾನು ಏನು ಹೇಳ್ತೇನೆ ಅಂತಂದರೆ, ಮನೆಯ ವಿಶೇಷವಾಗಿ ಮನೆಯ ಉತ್ತರ ಭಾಗದಲ್ಲಿ ಮತ್ತು ಪೂರ್ವ ಭಾಗದಲ್ಲಿ ಆದಷ್ಟು ನೀವು ಗಿಡಗಳನ್ನು ಬೆಳೆಸ್ತಾ ಹೋಯ್ತು ಅಂತ, ಗ್ರೀನನ್ನು ಬೆಳೆಸ್ತಾ ಹೋಯ್ತು ಅಂತಂದರೆ ಆ ಗ್ರೀನ್ ಎನರ್ಜಿ ತುಂಬ ಚೆನ್ನಾಗಿ ಮನೆಗೆ ಬರುತ್ತೆ. ಯಾಕೆ ಗ್ರೀನು ಅಂತಂದಾಗ ಬುಧ.
ಗ್ರಹಗಳಿಗೆ ಅಂತ ಬಂದಾಗ ಗ್ರಹಗಳಲ್ಲಿ ಬುಧನಿಗೆ ಬಂದ್ಬಿಟ್ಟು ಈ ಒಂದು ಬಣ್ಣ ಯಾವ್ದು ಬರುತ್ತೆ ಅಂದರೆ ಗ್ರೀನ್ ಬರುತ್ತೆ. ಗ್ರೀನು ಅಂತಂತಂದಾಗ ನೋಡಿ, ನೀವು ಒಂದು ಸಣ್ಣ ಬೀಜವನ್ನು ಹಾಕ್ತೀವಿ, ಅದು ಬೆಳೆದಾದ್ಮೇಲೆ ಗಿಡವಾಗಿತ್ತು ಅಂತಂತಾರೆ, ಅದರಿಂದ ಒಂದು ಸಣ್ಣ ಬೀಜದಿಂದ ಎಷ್ಟು ಎಲೆಗಳು ಬರುತ್ತೆ, ಗ್ರೀನ್ ಇಷ್ಟು ಎಲೆಗಳು ಬರುತ್ತೆ. ಹಾಗೇನೆ ಎಷ್ಟೋ ತರಕಾರಿಗಳಾಗಿರ್ಬೋದು, ಎಷ್ಟೋ ಹಣ್ಣುಗಳಾಗಿರ್ಬೋದು, ಎಷ್ಟೊಂದು ಬರುತ್ತೆ. ಒಂದು ಸಣ್ಣ ಬೀಜದಿಂದ ಹೇಳಕ್ಕೆ ಆಗಲ್ಲ, ಅಷ್ಟೊಂದು ರೀತಿಯಲ್ಲಿ ನಮಗೆ ಫಲಗಳು ಬರ್ತಾ ಇರತ್ತೆ ಅಂತ ಅನ್ನೋದಾದಾಗ, ಅದೇ ರೀತಿ ಮನೆಯ ಮುಂದೆ ವಿಶೇಷವಾಗಿ ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ನೀವು ಗ್ರೀನ್ ಗಿಡಗಳನ್ನು ಹಾಕೊಳ್ಳೋದ್ರಿಂದ, ಇಡೋದ್ರಿಂದ, ಮಾಡೋದ್ರಿಂದ ಏನಾಗುತ್ತೆ, ಮನೆಗೆ ಬುಧನ ಎನರ್ಜಿ ಜಾಸ್ತಿ ಬರ್ತಾ ಹೋಗುತ್ತೆ. ಬುಧನ ಎನರ್ಜಿ ಯಾವಾಗ ನಮ್ಗೆ ಜಾಸ್ತಿ ಬರುತ್ತೋ ನಮಗೇನಾಗುತ್ತೆ, ಮಲ್ಟಿಪ್ಲಿಕೇಶನ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಮಲ್ಟಿಪ್ಲಿಕೇಶನ್ ಅಂತಂದ್ರೆ ದ್ವಿಗುಣಗೊಳಿಸುವಂಥದ್ದು ಗೊತ್ತಾಯ್ತಲ್ಲ. ಈ ಮಗ್ಗೆ ಹೇಳ್ಬೇಕಾದ್ರೆ ಒಂದೊಂದು ಒಂದು ಆ ಥರ, ಅದೇ ಥರ 2 × 2 4, 2 × 3 6 ಈ ಥರ ಬರುತ್ತಲ್ಲ. ಈ ರೀತಿ ಮಲ್ಟಿಪ್ಲಿಕೇಶನ್ ಮಾಡುವಂಥ ಕೆಪಾಸಿಟಿ ನಮಗೆ ಬರಬೇಕು ಅಂತಂದ್ರೆ ಬುಧನ ತತ್ವ ನಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ಬರಬೇಕು, ಬುದ್ಧಿಶಕ್ತಿ ಬರಬೇಕು. ಇದನ್ನ ಹೆಚ್ಚೆಚ್ಚು ಮಾಡುವಂಥ ಬುದ್ಧಿಶಕ್ತಿ ಬರಬೇಕು ಅಂತ ಅನ್ನೋದಾದಾಗ ಈ ಅಷ್ಟಲಕ್ಷ್ಮಿ ವೈಭವಗಳಲ್ಲಿ ಯಾವುದೇ ಒಂದು ಒಳ್ಳೆಯ ವಿಚಾರವನ್ನು ನಾವು ದ್ವಿಗುಣಗೊಳಿಸಬೇಕು ಅಂತಂತಂದಾಗ ನಾವು ಗ್ರೀನನ್ನು ಮೊರೆ ಹೋಗುವಂಥದ್ದು ಸೂಕ್ತ. ಹಾಗಾಗಿ ಗ್ರೀನ್ ಕಲರನ್ನು ಮನೆಯ ವಿಶೇಷವಾಗಿ ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಯಥೇಚ್ಛವಾಗಿ ಬಳಸಿ ಅಂತ ಹೇಳ್ತೀನಿ. ಇದನ್ನು ಮಾಡ್ಕೋಬೋದು. Okay, right. ಮತ್ತೊಂದು ಸಂಪು ಆಯಿತು, ಸಂಪ್ ಬಗ್ಗೆ ಹೇಳ್ಬಿಟ್ಟೆ. ಸಂಪ್ ಟ್ಯಾಂಕ್ ಯಾಕೆ ಅಲ್ಲಿರಬೇಕು, ಉತ್ತರ ಭಾಗದಲ್ಲಿ ಯಾಕಿರಬೇಕು, ಪೂರ್ವದಲ್ಲಿ ಯಾಕಿರಬೇಕು ಅಂತ ಹೇಳಿದೆ. ಅದೇ ರೀತಿ ಓವರ್ ಹೆಡ್ ಟ್ಯಾಂಕನ್ನು ಯಾಕೆ ಸೌತ್ ವೆಸ್ಟಲ್ಲೇ ಇಡಕ್ಕೆ ಹೇಳ್ತಾರೆ ಅಂತಂದ್ರೆ, ನೈಋತ್ಯ ಭಾಗದಲ್ಲಿ ಯಾಕೆ ಇಡಕ್ಕೆ ಹೇಳ್ತಾರೆ ಅಂತಂದಾಗ ನೋಡಿ ಏನಾಗುತ್ತೆ ಅಂದ್ರೆ, ಮಧ್ಯಾಹ್ನ 3, 3:30, 4 ಗಂಟೆ ಅಷ್ಟರೊಳಗೆ ಆಗೋಷ್ಟರೊಳಗಾಗಿ ಸೂರ್ಯ ಏನಾಗುತ್ತೆ, ಪೂರ್ವದಿಂದ ಹುಟ್ಟುದು ಅಂತ ಹಾಗೆ ಹೋಗ್ತಾ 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 ಪಶ್ಚಿಮಕ್ಕೆ ಹೋಗ್ತಾನೆ. ಪಶ್ಚಿಮಕ್ಕೆ ಹೋಗೋಕ್ಕಿಂತ ಮುಂಚೆ ಸೌತ್ ವೆಸ್ಟ್ ನೈಋತ್ಯ ಭಾಗದಲ್ಲಿ ಬಂದು ಹೋಗ್ತಾ ಇರ್ತಾನೆ. ನೈಋತ್ಯ ಭಾಗದಲ್ಲಿ ಅವನ ತೀಕ್ಷ್ಣತರವಾದಂಥ ವಿಕಿರಣಗಳು ತುಂಬಾನೇ ಬೀಳ್ತಾ ಇರತ್ತೆ. ಆವಾಗ ಏನಾಗುತ್ತೆ, ಮೇಲ್ಗಡೆ ಓವರ್ ಟ್ಯಾಂಕ್ ಇಟ್ಟಿದ್ದಾಗ ಆ ಓವರ್ ಟ್ಯಾಂಕಲ್ಲಿ ನೀರು ಸೇರಿರುತ್ತಲ್ಲ, ಸೇರಿರುವಂಥ ನೀರಿಗೆ ಹೀಟ್ ಬಿದ್ದಾಗ ಏನಾಗುತ್ತೆ ಅಂದರೆ ಅದರೊಳಗಿರುವಂಥ ವೈರಸ್ಸು ಬ್ಯಾಕ್ಟೀರಿಯಾಸು ಸಾಯುತ್ತೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ಬೇಸಿಗೆ ಕಾಲದಲ್ಲಿ ನೀವು ಮಧ್ಯಾಹ್ನದ ಮೇಲೆ ಅಥವಾ ಸಂಜೆ ಹೊತ್ತು ನೀವೇನಾರು ಬಂದು ವಿತೌಟ್ ಹೀಟರ್ ಹಾಕದೆ ನೀರು ತಿರುಗಿಸಿದ್ರೆ ಹೆಂಗಾಗುತ್ತೆ, ಬಿಸಿ ಬಿಸಿ ಬರುತ್ತೆ ಅಲ್ವಾ? ಹೀಟರ್ ಹಾಕೊಳ್ಳೋದೇ ಅವಶ್ಯಕತೆ ಇಲ್ಲ, ನೀರು ತಿರುಗಿಸಿದ್ರೆ ಬಿಸಿ ಬಿಸಿ ಬರುತ್ತೆ. ಸೊ ಇದರ ಉದ್ದೇಶ ಏನು ನೋಡಿ, ನಮ್ಮ ಋಷಿಗಳು ಎಷ್ಟು ಚೆನ್ನಾಗಿ ವಾಸ್ತು ಅನ್ನಂತಂದ್ರೆ ಪ್ರಕೃತಿಯನ್ನ ಅಧ್ಯಯನ ಮಾಡಿ ಯಾವ ರೀತಿ ನಮಗೆ ಜ್ಞಾನವನ್ನು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಸೌತ್ ವೆಸ್ಟ್ ಅಲ್ಲಿ ಅದಿರೋದ್ರಿಂದ ಏನಾಗುತ್ತೆ, ನಮಗೆ ಮಧ್ಯಾಹ್ನದ ಮೇಲೆ ಬೀಳುವಂಥ ಬಿಸಿಲು ಆ ಮೇಲ್ಗಡೆ ಓವರ್ ಟ್ಯಾಂಕ್ ಅಲ್ಲಿರುವಂಥ ನೀರನ್ನು ಕೂಡ ಕಾಯಿಸಿ ಅದರಲ್ಲಿರುವಂಥ ವೈರಸ್ ಬ್ಯಾಕ್ಟೀರಿಯಾಸನ್ನು ಕೂಡ ಅದು ಶಮನ ಮಾಡಿಬಿಡುತ್ತೆ. ಇದಕ್ಕೋಸ್ಕರನೇ ಸೌತ್ ವೆಸ್ಟ್ ಅಲ್ಲಿ ಓವರ್ ಟ್ಯಾಂಕ್ ಅನ್ನ ಇಟ್ಕೊಳ್ಳಿ ಅಂತ ಹೇಳುವಂಥದ್ದು. ಇದ್ರ ಬೇರೆ ಬೇರೆ ಲಾಜಿಕ್ಸ್ ಎಲ್ಲ ಇದೆ, ಬಟ್ ತುಂಬ ತುಂಬ ಲೆಂತಿ ಆಗ್ಬಿಡುತ್ತೆ ವಿಡಿಯೋ. ಇಷ್ಟು ಸಾಕು, ಇಷ್ಟು ಜ್ಞಾನ ನಿಮಗೆ ಬರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಇದಕ್ಕೋಸ್ಕರ ಸೌತ್ ವೆಸ್ಟಲ್ಲಿ ಓವರ್ ಟ್ಯಾಂಕ್ ಬರಲಿ ಅಂತ ಹೇಳ್ತಾ ಇರ್ತೀವಿ. ಓವರ್ ಟ್ಯಾಂಕನ್ನು ಸೌತ್ ವೆಸ್ಟಲ್ಲಿ ಇಟ್ಕೊಳ್ಳಿ. ಇದು ವಾಸ್ತು ಪ್ರಕಾರ ಕೊಡುವಂಥ ಒಂದು ಜ್ಞಾನ, ಯಾಕೆ ಇಲ್ಲೇ ಇರಬೇಕು ಅಂತ ಅನ್ನೋದಕ್ಕೆ ಕೊಡ್ತಾರಂಥ ಒಂದು ಜ್ಞಾನ, ಹೌದಲ್ಲ? ಸೊ ಈಗ ಗ್ರಹಗಳ ಬಗ್ಗೆ, ಲಗ್ನಗಳ ಬಗ್ಗೆ ಮಾತಾಡ್ತಾ ಬರ್ತಾ ಇದೀವಿ. ಕಡೆಯ ಲಗ್ನ ಯಾವುದು ಅಂತಂದ್ರೆ ಮೀನ.
ಓಕೆ, ಮೇಷದಿಂದ ಶುರುವಾಗಿ ಎಲ್ಲ ಮುಗಿಸ್ಕೊಂಬಂದು ಮೀನಿಗೆ ಬಂದಿದ್ದೀವಿ. ಸೊ ಮೀನ ಲಗ್ನದಲ್ಲಿ ಹುಟ್ಟಿದಂಥವ್ರು ಹೆಂಗಿರ್ತಾರೆ ಅಂತಂದರೆ ಅವರು ಸೂಕ್ಷ್ಮ ಬುದ್ಧಿ ಇರ್ತಾರೆ, ಅದು ಬಹಳ ಸೆನ್ಸಿಟಿವ್ ಆಗಿರ್ತಾರೆ. ಯಾವುದೇ ವಿಚಾರ ತಗೊಂಡ್ಬಿಟ್ಟು ಬಹಳ ಸೂಕ್ಷ್ಮವಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಒಳ್ಳೆ ಕವಿಯತ್ವ ಅಂತಂದರೆ ಅವರಲ್ಲಿ ಆ ಪೊಯೆಟ್ರಿ ನಾಲೆಡ್ಜ್ ಕೂಡ ಚೆನ್ನಾಗಿರುತ್ತೆ. ಒಳ್ಳೆ ಕವಿಗಳು ಕೂಡ ಆಗಿರ್ತಾರೆ, ಒಳ್ಳೆ ವಿದ್ವಾಂಸಗಳು ಕೂಡ ಆಗಿರ್ತಾರೆ. ಹಾಗೇನೆ ಅವ್ರಿಗೆ ಏನಂತಂತಂದರೆ ವಿಶೇಷವಾಗಿ ಅಂತಂತಂದರೆ ಎಂಥ ಒಂದು ಪರಿಸ್ಥಿತಿ ಬಂದರೂ ಕೂಡ ಆ ಪರಿಸ್ಥಿತಿಗೆ ತಕ್ಕನಾಗೆ ತಮ್ಮನ್ನು ತಾವು ಅಳವಡಿಸಿಕೊಂಡ ಪರಿಸ್ಥಿತಿಗಳನ್ನು ನಿಭಾಯಿಸುವಂಥ ಕೆಪಾಸಿಟಿ ಅವ್ರಿಗಿರುತ್ತೆ. ಮತ್ತೊಂದು ಮಿತಾಹಾರ, ಇದನ್ನು ಒಳ್ಳೇದು ಅಂತಂಬೋದು ಕೆಡದು ಅಂತ ಅನ್ಬೇಕು ಗೊತ್ತಾಗಲ್ಲ. ಮಿತಾಹಾರ ಏನೋ ಸಿಂಪಲ್ ಆಗಿ ಒಂದಿಷ್ಟು ತಿಂದರೆ ಸಾಕು, ಮುಗಿದೋಯ್ತು, ಈ ಥರ ಇರ್ತಾರೆ ಅವರು. ಆಮೇಲೆ ಭಾಳ ಒಂಥರ ತ್ಯಾಗಮಯಿಗಳು, ಎಲ್ಲದಕ್ಕೋಸ್ಕರನೂ ಮತ್ತೊಬ್ಬರ ಪರೋಪಕಾರಿಗಳು ಆಗಿರ್ತಾರೆ, ತ್ಯಾಗ ಬುದ್ಧಿ ಜಾಸ್ತಿನೇ ಇರ್ತದೆ. ಇದರಿಂದ ಆಗುವ ಅನಾನುಕೂಲಗಳೇನೇನು ಅಂತಂದಾಗ, ಒಂದು ಇವರಿಗೆ ಗೊತ್ತಿಲ್ಲದಂಗೆ ಗುಪ್ತ ಶತ್ರುಗಳು ಜಾಸ್ತಿ ಆಗ್ಬಿಡ್ತಾರೆ. ಗುಪ್ತ ಶತ್ರುಗಳು ಅಂದರೆ ಇವ್ರು ಗೊತ್ತೇ ಇರಲ್ಲ, ಜೊತೆಗೆ ಇರ್ತಾರೆ, ಬಟ್ ಜೊತೆಗೆ ಇದ್ಕೊಂಡು ಎಲ್ಲಿ ಮಾಡ್ತಾರೆ, ಹಳ್ಳ ತೋಡ್ಬಿಟ್ಟಿರ್ತಾರೆ ಅವ್ರಿಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ, ಯಾರೇ ಜೊತೆ ಸ್ನೇಹ ಮಾಡಿದಾಗಲೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು ಬಹಳ ಒಳ್ಳೆಯದು. ನೋಡ್ಕೊಂಡು ಸ್ನೇಹ ಬಳಸುವಂಥದ್ದು ಬಹಳ ಇರುತ್ತದೆ. ಆಮೇಲೆ ಇವ್ರಿಗೆ ಏನಾಗುತ್ತೆ ಅಂತಂದ್ರೆ, ಇವು ಬೇರೆ ಈಗ ಯಾರಿಗೋ ಏನಾಗುತ್ತೆ ಅಂತಂದ್ರೆ ಬೇರೆಯವರು ಸಹಾಯ ಮಾಡಿ ಇವ್ರು ದಂಡ ತಡೆಯುವಂಥದ್ದು. ಅಂದರೆ ಯಾರೋ ಚೀಟಿ ಹಾಕಿರ್ತಾರೆ, ಆಯ್ತು ಅಂತಂದ್ಬಿಟ್ಟು ಇವ್ರು ಶ್ಯೂರಿಟಿ ಕೊಡ್ತಾರೆ, ಅಥವಾ ಯಾರೋ ಸಾಲ ಮಾಡ್ತಾರೆ, ಅವ್ರಿಗೆ ಇವರು ಶ್ಯೂರಿಟಿ ಹಾಕ್ತಾರೆ. ಕೊನೆಗೆ ಏನಾಗುತ್ತೆ, ಇವ್ರಿಗೆ ಅವ್ನು ಕಟ್ಟಲ್ಲ, ಅವ್ರು ಬಿಡಲ್ಲ, ನೀವು ಕಟ್ಟದೆ ಬೇರೆ ವಿಧಿ ಇಲ್ಲ, ನೀವು ಕಟ್ಟಲೇಬೇಕಾಗತ್ತೆ ಅಂತ ಒಂದು ಪರಿಸ್ಥಿತಿಗೆ ನಿಮ್ಮನ್ನು ನೀವು ತಂದ್ಕೊಂಡ್ಬಿಡ್ತೀರ. ಸೊ ಇದು ಹುಷಾರು. ಯಾರಿಗಾರು ಶ್ಯೂರಿಟಿ ಗಿರಿಟಿ ಹಾಕಬೇಕು ಅಂದರೆ ಭಾಳ ಜಾಗರೂಕತೆಯಿಂದ ಮಾಡುವಂಥದ್ದು ಒಳ್ಳೇದು. ಶ್ಯೂರಿಟಿ ಆಗದೆ ಇರೋದೇ ಒಳ್ಳೇದು. ಮತ್ತೊಬ್ಬರು ಸಹಾಯ ಮಾಡೋಕ್ಕೋಗಿ ನೀವು ದಂಡ ತೆರುವಂಥ ದಡ್ಡತನ ಬೇಡ. ಓಕೆ, ಇವ್ರಿಗಷ್ಟೇ ದೂರ ಪ್ರಯಾಣಗಳು ಜಾಸ್ತಿ ಆಗ್ತಾ ಇರುತ್ತೆ. ದೂರ ಪ್ರಯಾಣ ಅಂತಂದ್ರೆ ಅಡ್ಡಿ ಆತಂಕಗಳಿದ್ದೇ ಇರುತ್ತೆ. ಅದಕ್ಕೋಸ್ಕರ ಏನು ಹೇಳ್ತೇನೆ, ಹೋಗಲೇಬೇಕು, ದೂರ ಪ್ರಯಾಣ ಮಾಡಲೇಬೇಕು ಅಂತಂತಂದಾಗ ಅದಕ್ಕೆ ಬೇಕಾಗಿರೋ ಮುನ್ನೆಚ್ಚರಿಕೆಗಳನ್ನು ತಗೋಬೇಕು. ಇವಾಗ ಫಾರ್ ಎಕ್ಸಾಂಪಲ್ ಕಾಶ್ಮೀರ್ಗೆ, ಜಮ್ಮುಗೆ ಅಥವಾ ಊಟಿಗೆ, ಕೊಡೈಕೆನಾಲ್ಗೆ ಹೋಗ್ತೀನಿ ಅಂತಾರೆ, ಅಲ್ಲಿಗೆ ಏನು ಬೇಕು ಮುನ್ನೆಚ್ಚರಿಕೆಗಳು, ಮೈಯನ್ನು ಬೆಚ್ಚಗಿಟ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಏನೇನು ಬೇಕಾಗುತ್ತೋ, ಅಲ್ಲಿಗೆ ಬೇಕಾಗಿರುವಂಥ ಫುಡ್ಗೂ ಏನು ಬೇಕಾಗುತ್ತೋ ಇದನ್ನೆಲ್ಲನೂ ಕೂಡ ತಯಾರಿ ಮಾಡ್ಕೊಳ್ಳೋವಂಥದ್ದು ಒಳ್ಳೆಯದು. ಹಾಗೇನೆ ಇವರು ಸಾಧಾರಣವಾಗಿ ಬಲಹೀನರಾಗಿರ್ತಾರೆ. ಯಾಕೆ ಬಲಹೀನರಾಗಿರ್ತಾರೆ? ಬಹಳ ಮಿತಾಹಾರಗಳಾಗಿರ್ತಾರೆ. ಸೊ ಬಲಹೀನರು ಅಂದರೆ ಬಾಡಿ ತುಂಬ ವೀಕ್ ಆಗಿರುತ್ತೆ. ಸೊ ಈ ಬಾಡಿ ಪವರ್ಫುಲ್ ಆಗಿರ್ಬೇಕು ಅಂತ ಏನು ಮಾಡಬೇಕು? ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು, ಒಳ್ಳೆ ಪ್ರೋಟೀನ್ ರಿಚ್ ಫುಡ್ ತೊಗೋಬೇಕು, ಫ್ಯಾಟ್ ರಿಚ್ ಫುಡ್ ತೊಗೊಳ್ಳಿ, ಏನು ತೊಂದರೆ ಏನಾಗಲ್ಲ, ತೊಗೊಳ್ಳಿ, ಮಾಡಿ ಆರೋಗ್ಯಪೂರ್ಣರಾಗಿ ಇರಿ ಅಂತಂದು ಹೇಳ್ತೀನಿ. ಮತ್ತೊಂದು ಇವ್ರದ್ದು ಏನಾಗುತ್ತೆ ಅಂತಂದರೆ ಶೀಘ್ರವಾಗಿ ಅಂದರೆ ಬೇಗ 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 ಒಪಿನಿಯನ್ಸ್ಗಳನ್ನ ಚೇಂಜ್ ಮಾಡ್ತಾ ಹೋಗೋದು. ಬೇಗ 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 ಒಬ್ಬ ಮನುಷ್ಯ ಒಪಿನಿಯನ್ಸನ್ನು, ನನಗೆ ಇವತ್ತು ಹಿಂಗೆ ಅನ್ನಿಸ್ತು, ಇನ್ನು ಸ್ವಲ್ಪ ಹೊತ್ತಿಗೆ ಇಲ್ಲ ಕಣ ಈ ವಿಚಾರದಲ್ಲಿ ಹಿಂಗೆ ಅನ್ನಿಸ್ತು, ಆ ವಿಚಾರದಲ್ಲಿ ಹಂಗೆ ಅನ್ನಿಸ್ತು, ನೀವು ಬದಲಾವಣೆ ಮಾಡ್ತಾ ಹೋಯ್ತು ಅಂದರೆ ನಿಮ್ಮ ಮೇಲೆ ಇರುವಂಥ ಗೌರವ ಕಡಿಮೆ ಆಗುತ್ತೆ. ಸೊ ನೀವೇನಾದ್ರು ಒಂದು ಸಲ ಏನಾದ್ರು ಒಂದು ವಿಚಾರದ ಬಗ್ಗೆ ಅಭಿಪ್ರಾಯ ಕೊಟ್ಟರೆ ಅದು 100% ಕರೆಕ್ಟಾಗಿರಬೇಕು. ಇದಾಗಬೇಕು ಅಂತಂದರೆ ನೀವು ದೀರ್ಘವಾಗಿ ಆಲೋಚನೆಯನ್ನು ಮಾಡಿ, ಪರಿಶೀಲನೆ ಮಾಡಿ, ಪರಾಮರಿಸಿ, ಪರಾವಲಂಬಿಸಿ, ನೋಡಿ ನೋಡಿ ಸರಿಯಾದ ಒಂದು ನಿರ್ಧಾರ ತಗೋಬೇಕು. ನೀವು ನಿರ್ಧಾರ ತಗೊಂಡ್ಮೇಲಿಂದ ಅದು 100% ಗ್ಯಾರಂಟಿ ಆಗಿರಲೇಬೇಕು. ಆ ಥರ ಬಂತು ಅಂದರೆ ಜನಕ್ಕೆ ಏನಾಗುತ್ತೆ, ನಿಮ್ಮ ಮೇಲೆ ಗೌರವ ಇನ್ನೂ ಹೆಚ್ಚಾಗುತ್ತೆ. ಆ ಮನುಷ್ಯ ಯಾವ್ದಾದ್ರು ಒಂದು ವಿಚಾರದ ಬಗ್ಗೆ ಹೇಳಿದ್ರೆ ಅದು ಹಾಗೆ ಕಣಯ್ಯ, ಹೇಳೋಕ್ಕಿಂತ ಮುಂಚೆ 1000 ಸಲ ಯೋಚನೆ ಮಾಡಿರ್ತಾನೆ ಮನುಷ್ಯ, ತುಂಬ ಅದ್ರ ಬಗ್ಗೆ ಸ್ಟಡಿ ಮಾಡಿ ಕೊಡ್ತಾನೆ. ಆ ಮನುಷ್ಯ ಹೇಳಿದ್ಮೇಲಿಂದ ಒಂದು ಸಲ ನಿರ್ಧಾರ ತಗೊಂಡ ಅಂತಂತಂದ್ರೆ ಮುಗೀತು, ಏನು ಬಂದರು ಯಾರು ಬಂದರೂ ಅವನು ಆ ನಿರ್ಧಾರದಲ್ಲಿ ಬದಲಾವಣೆ ಆಗೋದೇ ಇಲ್ಲ ಅನ್ನೋ ರೀತಿಲಿ ಇರಬೇಕು ನಿಮ್ಮ ನಿರ್ಧಾರ, ಅಭಿಪ್ರಾಯಗಳು. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.